ದೊಣ್ಣೆ ಮೆಣಸಿನ್ಕಾಯಿ. ದೊಣ್ಣೆ ಮೆಣಸಿನ್ಕಾಯಲ್ಲಿ ವಿಟಮಿನ್ ಸಿ, ಎ ಹೇರಳವಾಗಿದ್ದರಿಂದ ಹೆಚ್ಚಾಗಿ ಹೋಟೆಲ್ಗಳಲ್ಲಿ ನಾವು ಚಾಟ್ ತಿಂತೀವಲ್ಲ, ಪಿಜ್ಜಾ, ಬರ್ಗರ್ ಇದರಲ್ಲಿ ಬಳಸುತ್ತಾರೆ. ಮತ್ತು ಬಣ್ಣ ಬಣ್ಣದ ದೊಣ್ಣೆ ಮೆಣಸಿನಕಾಯಿ ನಾವು ನೋಡ್ಬೋದು. ಅದು ಕೆಂಪು, ಹಳದಿ, ಹಸಿರು, ಇಷ್ಟು ಮೆಣಸಿನಕಾಯಿಯಲ್ಲಿ ಬಣ್ಣಗಳಿವೆ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡಕತ್ತೀವಿ. ಇದಕ್ಕೇನಪ್ಪ ಅಂತಂದರೆ, ಒಂದು ಕಡಾಯಿದಾಗ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ, ಆಮೇಲೆ ಹೆಚ್ಚಿಟ್ಕೊಂಡ ದೊಣ್ಣೆ ಮೆಣಸಿನ್ಕಾಯಿ ಇದನ್ನೇನೈತ್ರಿ ಎಣ್ಣೆಗೆ ಸ್ವಲ್ಪ ಬಾಡಿಸ್ಕೋಬೇಕು. ಇದು ಬಾಡಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡಿವಿ, ಸಣ್ಣಗೆ ಕಟ್ ಮಾಡಿದ್ದು. ಅದನ್ನು ಏನು ಮಾಡಬೇಕು, ಇದ್ರಾಗ ಬಾಡಿಸ್ಕೋಬೇಕು. ಮತ್ತೇನೈತೆ, ಇದ್ರಾಗ ಒಂದು ಸಣ್ಣ ಟೊಮೆಟೊ ತೊಗೊಂಡಿವಲ್ಲ, ಅದನ್ನು ಕಟ್ ಮಾಡಿರಿ. ನಾನೇನೈತೆ ಇದ್ರಾಗ ಕರಿಬೇವು ಹಾಕಿದ್ದಿಲ್ಲರಿ, ಆಮೇಲೆ ಹಾಕೀನಿ. ಆಮೇಲೆ ಇವಾಗ ಏನೈತೆ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಇದಕ್ಕೆ ಸ್ವಲ್ಪ ಕೆಂಪು ಖಾರ ಹಾಕ್ಕೋಬೇಕು. ಹಾಕ್ಕೊಂಡಿಂದ ಒಂದು ಸಣ್ಣ ಚಮಚ ಐತಲ್ಲ ಉಪ್ಪು ಹಾಕಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇವೆಲ್ಲವನ್ನು ಚಂದ ಕಲಿಸ್ಕೋಬೇಕು ರೀ. ಇದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಕೂಡಿಸಿದಂಗೆ. ಆಮೇಲೆ ಇದಕ್ಕೆ ಮುಚ್ಚಳ ಮುಚ್ಚಬೇಕು. ಮುಚ್ಚಳ ತೆಗೆದ್ಮೇಲೆ ನೋಡಿರಿ ಇಷ್ಟೆಲ್ಲ ಕುದ್ದೈತೆ. ಸ್ವಲ್ಪ ಮುಚ್ಚಳ ಮುಚ್ಬೇಕ್ರಿ, ಸ್ವಲ್ಪ ನೀರು ಹಾಕಿ ನೋಡಿರಿ ಇವಾಗ ಸ್ವಲ್ಪ ಕುದ್ದೈತೆ. ಕುದ್ದಿಂದ ಏನೈತ್ರಿ, ಇದಕ್ಕೆ ಸ್ವಲ್ಪ ಏನೈತೆ ನಾವು ಇದು ಹಾಕಬೇಕು, ಹುರ್ಕಡ್ಲಿ ಪೌಡ್ರ್. ಹುರ್ಕಡ್ಲಿ ಪೌಡ್ರ್ ಹಾಕಿಂದ ಇದಕ್ಕೆ ಕಾಂಬಿನೇಷನ್ ಏನು ರೀ ಅಂದ್ರೆ, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕಿದ್ರೆ ಭಾಳ ಟೇಸ್ಟ್ ಕೊಡುತ್ತೆ ಇದು. ನೋಡಿರಿ, ಯಾರು ದೊಣ್ಣೆ ಮೆಣಸಿನ್ಕಾಯಿ ತಿನ್ನಲ್ಲ ಅವರೆಲ್ಲರೂ ದೊಣ್ಣೆ ಮೆಣಸಿನ್ಕಾಯಿ ತಿನ್ನಿರಿ ಮಾಡ್ಕೊಂಡು. ಇದಕ್ಕೇನೈತಪ್ಪ, ಇದು ಗರಂ ಮಸಾಲ ಹಾಕೀನಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಹಾಕಿದ್ಮೇಲೆ ನೋಡಿರಿ ಇವಾಗ ಹಿಂಗೆ ಕಾಣುತ್ತಾ. ದಯವಿಟ್ಟು ಎಲ್ಲರೂ ಇಂಥದ್ದು ಮಾಡ್ಕೊಂಡು ತಿನ್ನಿರಿ. ರುಚಿ ಹೆಂಗಾಗಿತ್ತಂತ ನಮ್ಗೆ ಹೇಳ್ರಿ ಕಮೆಂಟಲ್ಲಿ. ನಂದು ಚಾನಲ್ ಹೊಸ್ದಾಗಿ ಮಾಡೀವ್ರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ನೋಡಿರಿ ರುಚಿಯಾದ ದೊಣ್ಣೆ ಮೆಣಸಿನ್ಕಾಯಿ.